ಒಂದು ಪ್ರೋಟೀನ್ ಪೌಡರ್ ಬದಲು ಸತ್ತು ತಗೋಬೋದಾ ಅಂತ ಕೇಳಿದ್ದಾರೆ, ಚೀಪ್ ಅಂಡ್ ಬೆಸ್ಟ್ ಅಲ್ವಾ ಅಂತ. ಸತ್ತು ಅಂದ್ರೆ ಏನಂದ್ರೆ ಹುರಿಗಡ್ಲೆದು ಪೌಡರ್. ಈ ಪ್ರೋಟೀನ್ ಇದೆ ಇದರಲ್ಲಿ, ಅರವತ್ತು ಗ್ರಾಮ್ಕಿನ ಹೆಚ್ಚು ಕಾರ್ಬೋಹೈಡ್ರೇಟು ಇದೆ. ಇದನ್ನ ನೀವು ಪ್ರೋಟೀನ್ ಸೋರ್ಸ್ ಅಂತ ಅನ್ಕೋಬೇಡಿ. The north ಇಂಡಿಯಾದಲ್ಲಿ ಇದ್ರದ್ದು ಒಂದು ಡ್ರಿಂಕ್ ತರ ಮಾಡಿ ಸಮ್ಮರ್ನಲ್ಲಿ ತಗೋತಾರೆ. ಸೊ ಇದ್ರದ್ದು ನ್ಯೂಟ್ರಿಷನ್ ವ್ಯಾಲ್ಯೂ ಬಂದು ಒಂದೊಂದು ಕಡೆ ಒಂದೊಂದು ಇನ್ಫಾರ್ಮೇಷನ್ ಇರುತ್ತೆ. ಅಪ್ರಾಕ್ಸಿಮೇಟ್ ಕ್ಯಾಲರೀಸ್ ಬಂದು ಒಂದು ಮುನ್ನೂರ ಎಪ್ಪತ್ತರಿಂದ ನಾನ್ನೂರು ಕ್ಯಾಲರಿ ಅಂತ ಅಂದಾಜು ಜನರಲಿ. ಒಂದೊಂದು ಕಡೆ ಒಂದೊಂದು ಇನ್ಫಾರ್ಮೇಷನ್ ಇದೆ, ನೀವು ಗೂಗಲ್ ಮಾಡಿದ್ರು ಕೂಡ. ನೂರು ಗ್ರಾಮಿಗೆ ಅಂದರೆ ಲೀನ್ ಪ್ರೋಟೀನ್ ಸೋರ್ಸ್ ಅಲ್ಲ ಇದು. ಅಂದರೆ ಇದನ್ನ ತಗೊಂಡಾಗ ನಿಮಗೆ ಕಾರ್ಬೋಹೈಡ್ರೇಟು ಬರುತ್ತೆ, ಫೈಬರು ಬರುತ್ತೆ. ಕಾರ್ಬೋಹೈಡ್ರೇಟ್ ಇನ್ಫ್ಯಾಕ್ಟ್ ಜಾಸ್ತಿನೇ ಇರುತ್ತೆ. ಸೊ ನೀವು ಎನರ್ಜಿ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇದ್ರೆ ಇದನ್ನ ನೀವು ತಗೊಳ್ಬೋದು. ಲೀನ್ ಪ್ರೋಟೀನ್ಸ್ ತರ ವರ್ಕ್ ಆಗಲ್ಲ ನಿಮಗೆ. ಲೀನ್ ಪ್ರೋಟೀನ್ಗಳೇನಿರುತ್ತೆ ಅದು ಕಂಪ್ಲೀಟ್ ಪ್ರೋಟೀನ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ವೇ ಅದೆಲ್ಲ ಒಂದು ಇನ್ಕಂಪ್ಲೀಟ್ ಪ್ರೋಟೀನ್ ಆಗಿರುತ್ತೆ. ಎಲ್ಲ ರೀತಿಯ ಎಸೆನ್ಷಿಯಲ್ ಅಮಿನೋ ಆಸಿಡ್ಸ್ ಇದರಲ್ಲಿ ಇರಲ್ಲ. ಹಂಗಂದಿದ್ ಮಾತ್ರಕ್ಕೆ ಪ್ರೋಟೀನ್ ಸಪ್ಲಿಮೆಂಟ್ ತಗೋಬೇಕು ಅಂತಿಲ್ಲ. ನಿಮಗೆ ಬೇರೆ ಈಗ natural protein sources like egg ಇದೆ, ಪನೀರ್ ಇದೆ, ಚಿಕನ್ ಇದೆ, ಕಾಳುಗಳು, ಬೇಳೆಗಳು, ಇದರಲ್ಲೆಲ್ಲದರಲ್ಲೂ ಪ್ರೋಟೀನ್ ಇರುತ್ತೆ. ಓಕೆ, ಬಟ್ ಯಾವ್ಯಾವ ಫುಡ್ಡಲ್ಲಿ ಎಷ್ಟೆಷ್ಟು ಪ್ರೋಟೀನ್ ಇರುತ್ತೆ, ಯಾರ್ಯಾರ ದೇಹಕ್ಕೆ ಎಷ್ಟೆಷ್ಟು ಪ್ರೋಟೀನ್ ತಗೋಬೇಕು, ಯಾವ್ಯಾವ ಟೈಮಲ್ಲಿ ತಗೋಬೇಕು, ಈ ಥರ ಒಂದು ಡೀಟೇಲ್ಡ್ ವಿಡಿಯೋ ನಾನು ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ. ಈ ವಿಡಿಯೋ ನೋಡಿದ್ರೆ ನಿಮಗಿನ್ನ ಡೀಟೇಲ್ಡ್ ಇನ್ಫಾರ್ಮೇಷನ್ ಸಿಗುತ್ತೆ. ತಗೋಬೋದು, ಏನು ತೊಂದರೆ ಇಲ್ಲ. But don't consider it as a protein replacement ಅಷ್ಟೇ.